ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಈ ಸಲ ಅರವತ್ತೊಂಬತ್ತು ಜನ ಸಾಧಕರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅನ್ನುವಂಥ ವಿಚಾರವನ್ನು ಕಾಂಗ್ರೆಸ್ ಸರ್ಕಾರ ಇಟ್ಟುಕೊಂಡಿದೆ. ಹಾಗಾದರೆ ಯಾರಿಗೆ ಸಿಗಬೇಕು? ಒಳ್ಳೆಯವರು ಸಿಗಬೇಕು, ನಿಷ್ಠಾವಂತರಿಗೆ ಸಿಗಬೇಕು, ಕನ್ನಡದ ಸೇವೆಯನ್ನು ಮಾಡಿದಂಥವ್ರು ಸಿಗಬೇಕು, ಪ್ರಬುದ್ಧವನ್ನು ಹೊಂದಿದಂಥವ್ರು ಸಿಗಬೇಕು. ಈ ರಾಜ್ಯೋತ್ಸವ ಪ್ರಶಸ್ತಿ ಘನತೆ ಗೌರವವನ್ನು ಉಳಿಸಿಕೊಳ್ಳಬೇಕು. ಈಗೇನಾಗಿದೆ, ಲಾಬಿ ಪ್ರಕಾರ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ತಾ ಇದೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ ಬೆಳಗಾವಿ ಜಿಲ್ಲೆಗೆ. ನಂತರ ಉತ್ತರ ಕರ್ನಾಟಕಕ್ಕೆ ಮೇಲಿಂದ ಮೇಲೆ ಅನ್ಯಾಯ ಆಗ್ತಾ ಇದೆ. ಸಾಹಿತ್ಯ ಕ್ಷೇತ್ರದಲ್ಲಿ, ರಾಜಕೀಯ ರಂಗದಲ್ಲಿ, ಎಲ್ಲ ಕಡೆಗೂ ಬೆಂಗಳೂರು ಮೈಸೂರಿನವರಿಗೆ ಹೆಚ್ಚಿನ ಪಾಲು ಸಿಗ್ತಾ ಇದೆ. ಈ ಸಲ ಉತ್ತರ ಕರ್ನಾಟಕದವರಿಗೆ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯವರಿಗೆ ನಾಲ್ಕರಿಂದ ಐದು ಪ್ರಶಸ್ತಿಗಳಾದರೂ ಕೊಡಬೇಕು. ಯಾಕಂದರೆ ಗಡಿನಾಡ ತಮಗೆಲ್ಲ ಗೊತ್ತಿದೆ, ಕನ್ನಡ ಉಳಿಸುವಲ್ಲಿ ಅನೇಕರು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ, ರಾಜಕೀಯ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಒಟ್ಟಾರೆ ಕನ್ನಡ ಪರ ಧ್ವನಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಈ ಕಮಿಟಿಯಲ್ಲಿ ಅವರು ಏನಿದ್ದಾರೆ ಅವರು ಮಾಡಬೇಕು. ಬೆಳಗಾವಿಯ ಕನ್ನಡ ಕ್ರಿಯಾ ಸಮಿತಿ ಕಾರ್ಯಾಧ್ಯಕ್ಷರು ಆದಂಥ ಅಶೋಕ್ ಚಂದರಿಗೆ ಅವರು ಈ ಬಗ್ಗೆ ಏನು ಮಾತಾಡಿದ್ದಾರೆ ಅದನ್ನು ಕೇಳಿಸ್ಕೊಳ್ಳೋಣ.
ಹಲೋ
ಸರ್ ನಮಸ್ಕಾರ ಸರ್, sadanand bamane ಯೂಟ್ಯೂಬ್ದಿಂದ ಮಾತಾಡೋದು ಸರ್.
ಹಾ ನಮಸ್ಕಾರ ಹೇಳ್ರಿ
ಸರ್. ರಾಜ್ಯೋತ್ಸವ ಪ್ರಶಸ್ತಿ ಈ ಸಲ ಬೆಳಗಾವಿ ಜಿಲ್ಲೆಯವರಿಗೆ ಯಾರಿಗೆ ಸಿಗಬೇಕು ಅಂತ ನಿಮ್ಮ ವಿಚಾರ ಇದೆ?
ಬೆಳಗಾವಿ ನೋಡ್ರಿ, ಸಾಹಿತ್ಯ ಕ್ಷೇತ್ರದೊಳಗ ಹಿರಿಯ ಹಿರಿಯರದ ನಮ್ಮಲ್ಲಿ ನನ್ನ ಅಭಿಪ್ರಾಯ ಪ್ರಕಾರ ಬಿ ಎಸ್ ಗವಿಮಠ ಅದಾರ, ಆಮೇಲೆ ಜಗಜಂಪಿ ಅವ್ರು ಅದಾರ, ಆಮೇಲೆ ಎಲ್ ಎಸ್ ಶಾಸ್ತ್ರಿ ಅವ್ರು ಅದಾರ.
ಹ್ಞೂ ಹ್ಞೂ ಹ್ಞೂ
ಸಾಹಿತ್ಯ ಕ್ಷೇತ್ರದಾಗ ಮೂರು ಮಂದಿ ಹಿರಿಯರು ಅದಾರ, ಎಲ್ಲರೂ ಎಪ್ಪತ್ತೈದು ವಯಸ್ಸು ಮೀರಿದವ್ರ ಅವ್ರ ಕ್ಷೇತ್ರದಾಗ ಅದಾರ, ಅವ್ರಿಗೆ ಸಿಗಬೇಕು.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಲಗಂಗ ಚರಂತಿ ಮಠ ಅದಾರು
ಹ್ಞೂ ಹ್ಞೂ ಹ್ಞೂ
ಮಹಿಳೆಯರಂದ್ರ ಅದಾರ, ಬೆಳಗಾವಿ ಸಾಕಷ್ಟು ಅದಾರ.
ಹ್ಞೂ
ನಮ್ದೇನು ಯಾರು ಅರ್ಜಿ ಹಾಕಿ ಆಲ್ಬಮ್ ಸಲ್ಲಿಸಿ ಪ್ರಶಸ್ತಿ ತಗೊಳ್ಳೋ ಒಂದ್ ಪ್ರಮೇಯ ಬರಬಾರ್ದು.
ಹ್ಞೂ ಹ್ಞೂ
ಸರ್ಕಾರ ಅವ್ರನ್ನ ಗುರುತಿಸಿಕೊಡ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ.
ಅಲ್ಲ, ನಿಮ್ಮ ನಿಮ್ಮ ಹೆಸರನ್ನು ಸಹಿತ ಕೇಳಿ ಬರ್ತಾ ಇದೆ
ನೋಡ್ರಿ. ನಾವು ನಂದು ಅದೇ ಕೇಳಿ ಅರ್ಜಿ ಹಾಕೋದು ವಸೂಲಿ ಹಾಕೋದು ನನ್ ಜನದಾಗ ಬಂದಿಲ್ಲ. ನನಗೆ ಎಷ್ಟೇ ಪ್ರಶಸ್ತಿ ಸಿಕ್ಕರು ಸಹಿತ ಅವಾಗಲೇ ಬಂದಾಗ ವಿನಮ್ರವಾಗಿ ನಾವು ಸ್ವೀಕಾರ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅರ್ಜಿ ಹಾಕಿ ಮಾಡಿ ಅಂದ್ರೆ ಏನ್ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕರ ಸಿಕ್ಕಂಗಲ್ಲ, ಜೀವನದಾಗ ಸಾಧನೆಗಳ ಮಾತಾಡ್ಬೇಕು ಹೊರತಾಗಿ ಪ್ರಶಸ್ತಿಗಳಲ್ಲ. ಇದು ನನ್ನ ಸ್ಪಷ್ಟ ಅಭಿಪ್ರಾಯ ಐತಿ.
ಹ್ಞೂ
ಅರ್ಜಿ ಹಾಕೋದಂದ್ರೆ ನನಗೆ ಅತ್ಯಂತ ಅಲರ್ಜಿ.
ಅದಾರ ಬಂದ್ರೆ ಅದ ತನವೇ ವಿನಮ್ರವಾಗಿ ಸ್ವೀಕಾರ ಮಾಡ್ತೀವಿ.
ಹ್ಞೂ
ಆದ್ರೆ ಹಿರಿಯರು ನನಗಿಂತ ಹಿರಿಯರು ಅದಾರ, ಎಪ್ಪತ್ತೈದು ಎಪ್ಪತ್ತಾರು ನನಗಿಂತ ಹದಿನೈದು ಹತ್ತು ಹದಿನೈದು ವರ್ಷ ಅದಾರ, ಅವ್ರಿಗೆ ಮುಜುಗರ ಆಗಬಾರ್ದು. ಅದಕ್ಕೆ ನಾನು ಸ್ಪಷ್ಟ ಐತೆ, ಅದ್ರ ಮ್ಯಾಗ ನಾನು ಬೆನ್ನ ಹತ್ತವಲ್ಲ. ಈಗಾಗಲೇ ರಾಜ್ಯ ಸರ್ಕಾರ ವಿಧಾನಸೌಧ ಮಕ್ಕಳ ಸನ್ಮಾನ ರಾಜ್ಯ ಮಟ್ಟದ ಅದಾವ, ಗಡಿನಾಡ ಚೇತನ ಐತಿ, ಸಾಹಿತ್ಯ ಪರಿಷತ್ ಐತಿ, ಮನುಷ್ಯಾಗ ಒಂದು ಆರ್ಥಿಕ ಒಂದು ಮಿತಿ ಇರ್ಬೇಕು.
ಹ್ಞೂ
ಅದಕ್ಕೆ ನಾನು ಪ್ರಶಸ್ತಿ ಹಿಂಬಾಲ ನಟ್ಟಿಲ್ಲ, ನನ್ನ ಹೆಸರು ಯಾರು ತಗೋಬೇಡ ಅಂತ ಹೇಳಿ ನನ್ನ ಗೆಳೆಯರಿಗೂ ಹೇಳಿದೆ.
ಹ್ಞೂ
ಇದು ನನ್ನ ಸ್ಪಷ್ಟ ಅಭಿಪ್ರಾಯ.
ಹ್ಞೂ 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 ಅರೆ, ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಆಗ್ತಾ ಇದೆ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಅಂತೇಳಿ.
ಹಾ, ಉತ್ತರ ಕ ಇದನ್ನ ನಾವು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹೇಳ್ತೀವಿ, ಉತ್ತರ ಕರ್ನಾಟಕದ ಅನ್ಯಾಯ ಆಗ್ತೈತಿ, ಅದರ ಬಹುಪಾಲು ಆ ಪ್ರಶಸ್ತಿಗಳು ದಕ್ಷಿಣ ಕರ್ನಾಟಕ ಹೋಗ್ತಾವು ಅಂತ ಹೇಳಿ ನಾವು ಅನೇಕ ಸಲ ಇದನ್ನ ವಾದ ಮಾಡಿದ್ವಿ.
ಹ್ಞೂ
ಅದಕ್ಕೆ ಕಾರಣ ಏನಂದ್ರೆ ಅಲ್ಲಿ ಬೆಂಗಳೂರವರ ಕೇಂದ್ರೀಕೃತ ಒಂದು ಲಾಬಿ, ಕೇಂದ್ರೀಕೃತ ಲಾಬಿ, ಅವರೇ ಇರೋರು ಅವರೇ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ಉತ್ತರ ಕರ್ನಾಟಕದ ಶಾಸಕರು ಇದ್ರಾಗ ತಲೆ ಹಾಕೋದಿಲ್ಲ, ಮಂತ್ರಿಗಳು ಶಿಫಾರಸು ಕೊಟ್ಟು ಕೊಟ್ಟು ಸುಮ್ ಬಿಟ್ಬಿಡ್ತಾರೆ, ಎಂ ಎಲ್ ಎ ಮಂತ್ರಿಗಳು.
ಹ್ಞೂ ಹ್ಞೂ ಹೌದ್ರಿ.
ಅದಾಗೋದಿಲ್ಲ, ಯಾಕಂದ್ರೆ ಸರಿಯಾ ಅವ್ರ ಅವ್ರ ಬೆಂಬಲಿಗರನ್ನ ಅವ್ರ ಮಟ್ಟಿಗೆ ಕೊಡ್ತಿರ್ತಾರೆ, ಇದು ಆಗ್ಬಾರ್ದು.
ಹ್ಞೂ ಹ್ಞೂ
ಅದಕ್ಕೆ ನೀವು ಯಾವ ಕಮಿಟಿ ಮಾಡ್ತೀರಿ, ಕಮಿಟಿ ನಿರ್ಧಾರ ಮಾಡೋ ಮುಂದೆ ಉತ್ತರ ಕರ್ನಾಟಕದ ಹಿರಿಯರನ್ನು ಅದ್ರಾಗ ಇನ್ವಾಲ್ವ್ ಮಾಡಿ, ಯಾಕಂದ್ರೆ ಎರಡ್ ಸಾವಿರದ ಹದಿನಾರ ನಾನೇ ಪ್ರಶಸ್ತಿಗಳ ಆಯ್ಕೆ
ಹಾಂ ರೀ.
ನಾ ಇದ್ದೆ, ನಾ ಕಮಿಟಿಯಾಗ ಇದ್ವಿ.
ಹಾಂ ರೀ.
ಆ ಕಮಿಟಿ ಇದ್ದ ಐದು ತಂದೀವಿ, ತಂದೆ ಪ್ರಶಸ್ತಿ ಹಂಪನಾಗ್ಬಿಟ್ಟಿವಿ ಎರಡ್ ಸಾವಿರದ ಹದಿನಾರು ಹದಿನಾರು ಹದಿನೇಳರಾಗ.
ಹಾಂ ರೀ.
ಅದಕ್ಕೆ ಹದಿನಾಲ್ಕು ನಾಲ್ಕು ಉತ್ತರ ಕನ್ನಡ ತಂದೀವಿ. ಅಲ್ಲಿ ಕಮಿಟಿ ಒಳಗ ಉತ್ತರ ಕರ್ನಾಟಕ ಪರವಾಗಿ ಬಡದಾಡೋರು ಇರ್ಬೇಕು. ನಾವು ನಾಲ್ಕು ಪ್ರಶಸ್ತಿ ತಂದೀವಿ, ಅಷ್ಟಿದ್ದು ಆಶ್ಚರ್ಯ. ಕಮಿಟಿ ಒಳಗ ನಾವು ನಾಲ್ಕು ಮಂದಿ ಇದ್ದೀವಿ ಉತ್ತರ ಕನ್ನಡದವ್ರು, ಒಂಬತ್ತು ಮಂದಿ ಅಲ್ಲಿದ್ರು.
ಹ್ಞೂ ಹ್ಞೂ
ಯಾಕೆ ಕೊಡ್ಬೇಕು ಏನ್ ಕೊಡ್ಬೇಕು ಅಂತ ವಾದ ಮಾಡಿ ಐದು ಪ್ರಶಸ್ತಿ ಒಳಗ ನಾಲ್ಕು ಪ್ರಶಸ್ತಿ ನಾವು ಉತ್ತರ ಕರ್ನಾಟಕ ತಂದೀವಿ. ಹಂಗ ಆ ಕಮಿಟಿಯಾಗ ಇದ್ದ ಬಡದಾಡ್ಬೇಕೈತಿ.
ಹ್ಞೂ ಹ್ಞೂ
ಆಮೇಲೆ ಅನ್ಯಾಯ ಆಯ್ತು ಅಂತ ಅನ್ನೋಕ್ಕಿಂತ ಆ ಕಮಿಟಿ ಒಳಗೆ ಎಂತವ್ರು ಆಗ್ಬೇಕಂದ್ರೆ ಉತ್ತರ ಕರ್ನಾಟಕ ಪರವಾಗಿ ಪ್ರಬಲವಾಗಿ ವಾದ ಮಂಡಿಸುವಂತ ವ್ಯಕ್ತಿಗಳಿರ್ಬೇಕು ಅಂತ ನನ್ನ ಅಭಿಪ್ರಾಯ.
ಹ್ಞೂ ತುಂಬ ಧನ್ಯವಾದ ಸರ್ ನಮ್ಮ ಜೊತೆ ಮಾತಾಡೋದಕ್ಕಾಗಿ. ಒಟ್ಟಾರೆ ಯೋಗ್ಯರಿಗೆ ರಾಜ್ಯ ಪ್ರಶಸ್ತಿ ಸಿಗಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭ ಆಗಲಿ.